ವಿಠ್ಠಲರ ಕನಸು ಈ ಸಮಾಜಕ್ಕೆ ST ಪಟ್ಟಿಯಲ್ಲಿ ಸೇರಿಸಬೇಕು, ಸಮಾಜಕ್ಕೆ ಸರ್ಕಾರದಿಂದ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ನಾವು ಕೊಡಬೇಕು, ಕೊಡಿಸ್ಬೇಕು ಅಂತಕ್ಕಂಥ ಮಹಾ ಒಂದು ಆಸೆ ಇತ್ತು. ಅದಕ್ಕಾಗಿ ದೊಡ್ಡ ಹೋರಾಟವೇ ಮಾಡಿದರು. ಅವರ ಹೋರಾಟದ ಫಲವಾಗಿ ನಮ್ಮ ST file ಕೇಂದ್ರಕ್ಕೆ ಹೋಯಿತು. 26 ವರ್ಷದ ನಂತರ ಹಲವಾರು ಪ್ರಯತ್ನಗಳು, ಹೋರಾಟಗಳು ಆದರೂ ಸಹ ಮತ್ತೆ ವಾಪಸ್ಸು ಬಂತು. ಇಲ್ಲಿ ಸಮಾಜದ ಎಲ್ಲ ಪ್ರಬುದ್ಧರು ಸೇರಿದ್ದಾರೆ, ವಿಶೇಷವಾಗಿ ಮಾತೆಯರಿದ್ದಾರೆ. ಇಲ್ಲಿ ಸಮಾಜದಲ್ಲಿ ಏನು ನಡೀತಾ ಇದೆ, ಸಮಾಜದಲ್ಲಿ ಯಾವ ಒಂದು ಸ್ಥಿತಿ ಇದೆ ಇವತ್ತು, ನಾವು ಸಮಾಜದವರಿಗೆ ತಿಳಿಸ್ತಕ್ಕಂಥ ಒಂದು ಜವಾಬ್ದಾರಿ ನನಗೆ ಇದೆ. ನನಗೆ ಹೇಳಿದ್ರು ನಾಯಕ ಅಂತ ಹೇಳಿದ್ರು. ನಾನೆಂದೂ ನಾಯಕನಲ್ಲ, ಸಾಮಾನ್ಯನಾಗಿ ಮೇಲೆ ಬಂದಂಥ ವ್ಯಕ್ತಿ. ಯಾವುದೋ ಒಂದು ಸಂದರ್ಭದಲ್ಲಿ ನನ್ನನ್ನು MLC ಮಾಡಲಾಯಿತು. ಇದು ಒಂದು ಅನಿರೀಕ್ಷಿತವಾಗಿ ಬಂದಂಥ ಒಂದು ಅವಕಾಶ. ಆ ಅವಕಾಶವು ಸಮಾಜಕ್ಕೆ ಎಷ್ಟು ಸಾಧ್ಯ ಅಷ್ಟು, ಎಲ್ಲವನ್ನೂ ನಾನು ಇದಕ್ಕೆ ಮಾಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಏನು ಸಾಧ್ಯವೋ ಅದನ್ನು ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನನಗೆ ಹಲವಾರು ಜನರು ಸಹ ಅಂದರು, ಇಲ್ಲ MLC ಆಗಿದ್ದೀರಾ, ನಿಮಗೆ 6 ವರ್ಷ ಅವಕಾಶ ಇದೆ, ನೀವು ಸಮಾಜದ ನಾಯಕತ್ವ ತೆಗೆದುಕೊಳ್ಬೇಕು ಅಂತ ಹೇಳಿದರು. ನಾಯಕತ್ವ ತಗೊಳ್ತಕ್ಕಂಥ ಸಂದರ್ಭಗಳು ಸದ್ಯದಲ್ಲಿ ಸಮಾಜದಲ್ಲಿ ಇಲ್ಲ. ಬಹಳ ಕಠಿಣವಾಗಿರ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ನಿರ್ಮಾಣ ಆಗಿದೆ. ಏಕೆಂದರೆ ನಾನು ವಿಠ್ಠಲ್ ಹೇರೂರವರೊಂದಿಗೂ ಸಹ ಕೆಲಸ ಮಾಡಿದ್ದೇನೆ, ವಿಠ್ಠಲ್ ಹೇರೂರವರ ನಂತರವೂ ಸಹ ನಾನು ಕಾಣ್ತಾ ಇದ್ದೇನೆ. ಅವಾಗೆಲ್ಲರೂ ವಿಠ್ಠಲ್ ಹೇರೂರವರ ಒಂದು ಆವಾಜ್, ಅವರ ಪ್ರಭಾವ, ಅವರ ವ್ಯಕ್ತಿತ್ವ ಎಲ್ಲರನ್ನು ಮೂಲಿಗೆ ತಳ್ಳಿತ್ತು. ಎಲ್ಲರೂ ಮೂಲಿಗೆ ಸೇರಿದ್ರು. ಅವಾಗ ಯಾವಾಗ ವಿಠ್ಠಲರು ದುರದೃಷ್ಟವಶಾತ್ ತೀರ್ಕೊಂಡ್ರು, ಅವರೆಲ್ಲರೂ ಹೊರಗಡೆ ಬಂದ್ಬಿಟ್ರು. ಇವತ್ತು ಅವರೆಲ್ಲರೂ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಮತ್ತು ಕೆಲವರು ರಾಷ್ಟ್ರ ಮಟ್ಟದ ನಾಯಕರಾಗಿದ್ದಾರೆ. ಹೆಮ್ಮೆಯ ವಿಷಯ. ಈ ಸಮಾಜಕ್ಕೆ ನಾಯಕರು ಬರಬೇಕಾಗಿದೆ, ಸಮಾಜಕ್ಕೆ ನಾಯಕರು ಅವಶ್ಯಕತೆ ಇದೆ. ಆದರೆ ಸಮಾಜಕ್ಕೆ ಎಷ್ಟು ಜನ ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ, ಸಮಾಜಕ್ಕಾಗಿ ಎಷ್ಟು ಜನ ಇಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡ್ತಕ್ಕಂಥ ಸಂದರ್ಭ ಇದು ಅಂತ ನಾನು ತಿಳ್ಕೊಂಡಿದ್ದೇನೆ. ಚುನಾವಣೆ ನಡೀತಾ ಇದ್ದಾವೆ. 5 ವರ್ಷದ ಹಿಂದೆನೂ ಸಹ ಚುನಾವಣೆ ನಡೀತು.
ಯಾವ ಸಂದರ್ಭ ಏನು ಅಂತ ನಾನಿಲ್ಲಿ ಹೇಳೋದಿಲ್ಲ. ಆದರೆ ಕೋಲಿ ಸಮಾಜ ತನ್ನದಾಗಿರ್ತಕ್ಕಂಥ ಒಂದು ಶಕ್ತಿ ಪ್ರದರ್ಶನ ಮಾಡ್ತು. ನಮಗೆಲ್ಲರಿಗೂ ಗೊತ್ತಿದೆ, ಕೋಲಿ ಸಮಾಜ ಮನಸ್ಸು ಮಾಡಿದರೆ ಕಲಬುರಗಿ ಜಿಲ್ಲೆಯಲ್ಲಿ ಏನು ಮಾಡಬಹುದು ಅನ್ನೋದಂತೂ ಇಡೀ ರಾಜ್ಯಕ್ಕೆ ತೋರಿಸಿತ್ತು ಈ ಕಲಬುರಗಿ ಒಂದು ಮತಕ್ಷೇತ್ರದಲ್ಲಿ. ಅದು ಆಯಿತು. 5 ವರ್ಷದ ನಂತರ ಮತ್ತೆ ಚುನಾವಣೆ ಬಂದಿದೆ. ನಮ್ಮ ಸ್ಥಿತಿ ಏನಿದೆ, ನಮ್ಮ ಸ್ಥಾನ ಏನಿದೆ, ನಮ್ಮ ಬೇಡಿಕೆ ಏನಿದೆ, ನಾವು ಯಾವ ಸಂದರ್ಭದಲ್ಲಿ ಯಾವ ಹಂತಕ್ಕೆ ಹೋಗಬೇಕಾಗಿದ್ದೀವಿ, ಹೋಗಿದ್ದೇವಾ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ನಾನು ರಾಜಕೀಯಕ್ಕೆ ಬಂದು 3 ವರ್ಷ 9 ತಿಂಗಳು ಆಯಿತು. ನಾನು ಯಾವುದೇ ಅಪೇಕ್ಷೆ ಇಟ್ಕೊಂಡು ಸ್ವಾರ್ಥದಿನದಿಂದ ರಾಜಕೀಯ ಕ್ಷೇತ್ರಕ್ಕೆ ಬಂದವನಲ್ಲ. ಈ ಕ್ಷಣದವರೆಗೆ ಅದು ನನ್ನ ಹತ್ರ ಇಲ್ಲ, ಇರೋದೂ ಇಲ್ಲ. ಆದರೆ ರಾಜಕೀಯ ಕ್ಷೇತ್ರದಲ್ಲಿ ನಾನು ಎಲ್ಲವನ್ನೂ ನೋಡ್ತಕ್ಕಂಥ ಒಂದು ಸಾಮರ್ಥ್ಯ, ಬೌದ್ಧಿಕ ಸಾಮರ್ಥ್ಯ ನನಗಿದೆ. ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಿದವನು ನಾನು, ಹೋರಾಟ ಮಾಡಿದವನು ನಾನು, ನನಗಾಗಿರ್ತಕ್ಕಂಥ ಛಾಪು ಮೂಡಿಸಿದವನು ನಾನು. ಅದನ್ನು ಗುರುತಿಸಿ ನನಗೆ ಇವತ್ತು ಗವರ್ನರ್ ಅವರಿಂದ, ರಾಜ್ಯಪಾಲರಿಂದ ನಾನು ವಿಧಾನ ಪರಿಷತ್ಗೆ ಹೋದವನು ನಾನು. ಎಲ್ಲವನ್ನೂ ಗಮನಿಸ್ತಾ ಇರ್ತೇನೆ. ವಿಧಾನ ಪರಿಷತ್ತಿನ ಒಳಗಡೆ ಗಮನಿಸ್ತಾ ಇರ್ತೇನೆ ಮತ್ತು ಹೊರಗಡೆಯೂ ಸಹ ಗಮನಿಸ್ತಾ ಇರ್ತೇನೆ. ಮತ್ತು ಪ್ರತಿ ದಿನ ನಾನು ಅಧ್ಯಯನ ಮಾಡದೇ ಇರ್ತಕ್ಕಂಥ ದಿನ ನನ್ನ ಜೀವನದಲ್ಲಿ ಇಲ್ಲವೇ ಇಲ್ಲ. ಪ್ರತಿ ದಿನ ಇವತ್ತಿನವರೆಗೂ ಸಹ ಇಲ್ಲವೇ ಇಲ್ಲ. ಕಲಬುರಗಿ ಜಿಲ್ಲೆ ಏನು ಪಾತ್ರ ವಹಿಸ್ತಾ ಇದ್ದೀವಿ ನಾವು ರಾಜಕೀಯವಾಗಿ? ಆ ರಾಜಕೀಯವಾಗಿ ಪಾತ್ರ ವಹಿಸ್ತಕ್ಕಂಥ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗಿದೆಯಾ? ನಾಯಕರಿದ್ದಾರೆ, ಅವರವರ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಆಸರೆ ಇಲ್ಲ, ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಂಬಲ ಇಲ್ಲ, ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಮುಂದೆ ಹೋಗಬೇಕಾದ್ರೆ ವ್ಯವಸ್ಥೆ ಇಲ್ಲವೇ ಇಲ್ಲ. ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ನಾವು ಯಾವ ರೀತಿ ಬೆಳೆಯೋದಕ್ಕೆ ಸಾಧ್ಯ ಇದೆ? ಇದು ಬಹಳ ಕಷ್ಟದ ಕೆಲಸ ಇದೆ. ಇವತ್ತು ಕೇವಲ ಚುನಾವಣೆ ಬಂದಾಗ ಮಾತ್ರ ಕೋಲಿ ಸಮಾಜ ನೆನಪು ಮಾಡ್ಕೋತಾರೆ. ಚುನಾವಣೆ ಬಂದಾಗ, ಚುನಾವಣೆ ಮುಗೀತು ಮುಗೀತು, ಅವ್ರು ಯಾರೇ ಇರಲಿ. ನಾನು ಯಾವಾಗಲೂ ಪಕ್ಷಾತೀತವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿ. ರಾಜಕೀಯವಾಗಿ ಯಾವುದೇ ಒಂದೇ ಒಂದು ಶಬ್ದ ನನ್ನ ಹತ್ರ ಬರೋದಿಲ್ಲ. ಈ ಸಂದರ್ಭದಲ್ಲಿ ನಾವೇನು ಯೋಚನೆ ಮಾಡಬೇಕಾಗಿದೆ? ವಿಠಲ್ ಹೇರೂರವರ ಕನಸು ಏನಾಗಿತ್ತು? ರಾಜಕೀಯವಾಗಿ ವಿಫಲತೆಯನ್ನು ಕಂಡಿರ್ತಕ್ಕಂಥ ಒಬ್ಬ ದೊಡ್ಡ ನಾಯಕನವರು ಯಾರಾದರೂ ಇದ್ದರೆ ಅದು ವಿಠಲ್ ಹೇರೂರವರು. ಹಲವಾರು ಪ್ರಯತ್ನಗಳ ನಂತರವೂ ಸಹ ವಿಫಲತೆಗಳ ಮಧ್ಯೆ ತನ್ನ ಪ್ರಯತ್ನವನ್ನು ನಿಲ್ಲಿಸದಿರ್ತಕ್ಕಂಥ ವ್ಯಕ್ತಿ ವಿಠಲ್ ಹೇರೂರವರಿದ್ದರು. ವಿಫಲತೆ ಉಳ್ಕೊಂಡ್ರು. 55,000 ಓಟ್ ತಗೊಂಡ್ರು ವಿಠಲ್ ಹೇರೂರು. ಅಫ್ಜಲ್ಪುರದಲ್ಲಿ ಸುಮಾರು 10-11 ಸಾವಿರ ಓಟ್ ತಗೊಂಡ್ರು ವಿಠಲ್ ಹೇರೂರವರು.
ಅಫ್ಜಲ್ಪುರದಲ್ಲಿ ಎಷ್ಟು ಓಟ್ ಇದಾವೆ ನಮ್ಮ ಕೋಳಿ ಸಮಾಜ? ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ಓಟ್ ಇದಾವೆ? ಅವರಲ್ಲಿ ಎಲೆಕ್ಷನ್ಗೆ ನಿಂತಾಗ ಎಷ್ಟು ನಮ್ಮ ಸಮಾಜದ ಓಟ್ ಇತ್ತು? ಇವಾಗಲೇ 5 ಲಕ್ಷ ಓಟು ನಮ್ಮ ಸಮಾಜ ಇದೆ ಕಲಬುರಗಿ ಜಿಲ್ಲೆಯಲ್ಲಿ. ಆ ಸಂದರ್ಭದಲ್ಲಿ 3-3.5 ಲಕ್ಷ ಇತ್ತು. 55,000 ಓಟ್ ತಗೊಂಡಿದ್ದೇನೋ ಬಹಳ ಹೆಮ್ಮೆ ಅಂತ ಹೇಳ್ಕೊತೀವಿ ನಾವು. ತಪ್ಪಿದು. ಒಬ್ಬ ನಾಯಕ, ಈ ಸಮಾಜಕ್ಕಾಗಿ ಹಗಲಿರುಳು ದುಡಿದಂಥ ವ್ಯಕ್ತಿ, ತನಗಾಗಿರ್ತಕ್ಕಂಥ ಆಸ್ತಿಯನ್ನು ಮಾರಾಟ ಮಾಡಿ ಈ ಸಮಾಜದ ಸಂಘಟನೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಕೇವಲ 55,000 ಓಟ್. ಹೇಳಿದ್ರಲ್ಲ, 7 ಜನ MLAಗಳು JDSನಿಂದ ಬಂದ್ರಂತ. ಅವ್ರ 55,000 ಓಟೆ ತೊಗೊಂಡು ಬಂದ್ರು ಅವರು. ಒಬ್ಬ MLA vote ಗೆದಿಬೇಕಾದ್ರೆ 1.5 ಲಕ್ಷ ಓಟ್ ಬೇಕು. ಅವರಿಗೆ 1.5 ಲಕ್ಷ ಓಟು, ನಮ್ಮ ನಾಯಕನಿಗೆ 55,000 ಓಟ್, ಅದು MP election ಅಲ್ಲಿ. ಈ ವ್ಯವಸ್ಥೆ ಇಲ್ಲಿದೆ. ಇನ್ನು ಎರಡನೇ ವಿಷಯ, ಈ ಸಮಾಜಕ್ಕೆ ವಿಠ್ಠಲ್ ಹೇರೂರವರ ಒಂದು ಕೊಡುಗೆ ಕೊಡಬೇಕು, ಅದು ST ವಿಚಾರದಲ್ಲಿ ಅಂತಕ್ಕಂಥದ್ದಿತ್ತು. ST ವಿಚಾರ ಇವತ್ತು ಮರೀಚಿಕೆಯಾಗಿದೆ, ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರ ಆಗಿದೆ. ಮೊದಲು ಆ ವಿಷಯದೊಂದಿಗೆ ನಾನು ಗುರುತಿಸಿಕೊಂಡಿದ್ದೆ. ವಿಶೇಷವಾಗಿ MLC ಆಗಿದ ಮೇಲೆ ಅದರ ಒಳಗಡೆ ಇಳಿದು, ಬಾವಿಯ ಒಳಗಡೆ ಇಳಿದು ಅದರ ತಳವನ್ನು ಮುಟ್ಟಿ ಮೇಲೆ ಬರ್ತಾ ಇದ್ದೀನಿ ನಾನು. ಅದರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇನೆ. ಪ್ರತಿ ವ್ಯವಸ್ಥೆ ದಿನ ನಾನು ನೋಡ್ತಾ ಇದ್ದೇನೆ. ಅದು ಯಾವಾಗ ಯಾವ ರೀತಿಯಾಗಿ ಇದಕ್ಕೆ ST ಪಟ್ಟಿ ಬರಬೇಕು, ST ಪಟ್ಟಿಯಲ್ಲಿ ನಮ್ಮ ಸಮಾಜ ಬರುತ್ತದೆ ಅಂತಕ್ಕಂಥದ್ದು ನನಗೆ ಒಂದು ವಿಚಿತ್ರವಾಗಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಈ ಪ್ರಶ್ನೆಗೆ ಉತ್ತರ ಸಿಗುತ್ತೋ ಇಲ್ಲವೋ ನನಗೆ ಗೊತ್ತಿಲ್ಲ. ಏಕೆಂದರೆ ವಿಠ್ಠಲ್ ಅವರು 96ರಲ್ಲಿ ದೊಡ್ಡ ಹೋರಾಟ ಮಾಡಿದರು. 26 ವರ್ಷಗಳ ನಂತರ, 26 ವರ್ಷಗಳ ನಂತರ ನಮ್ಮ ST file ವಾಪಸ್ ಬಂತು. ಬಂದ ನಂತರ ಅದನ್ನು ಪ್ರತಿಭಟನೆ ಮಾಡಬೇಕು, ಅದಕ್ಕೆ ಹೇಳಿಕೆ ಕೊಡಬೇಕು, ನಮ್ಮ ಒಳಗಡೆ ಇರ್ತಕ್ಕಂಥ ರೋಷವನ್ನು ನಾವು ಹೊರಗಡೆ ಹಾಕಬೇಕು ಅಂತಕ್ಕಂಥ ಕನಿಷ್ಠ ವ್ಯವಸ್ಥೆ ಈ ಸಮಾಜದಲ್ಲಿ ಇಲ್ಲಲ್ಲ.
ಚೆನ್ನಾಗಿ ಬರುತ್ತಾ?
ಅಂದ್ರೆ ಎಷ್ಟು ಏನು ತಾನಾಗೆ ಬರ್ತದ, ಏನು ತಾನಾಗೆ ಮೇಲೆ ಗಿಡದಲ್ಲಿರ್ತಕ್ಕಂಥ ಹಣ್ಣ ಕಿತ್ಕೊಂಡು ಬರೋಕ್ಕಾಗುತ್ತಾ? 26 ವರ್ಷದ ಪ್ರಯತ್ನ ಎಲ್ಲರೊಂದಿಗೆ ನಾನು ಹಂಚ್ಕೊಂಡೆ. ನಾನು ಹೊಟ್ಟೆ ಉರಿತದ್ರಿ, ನಾನು ಏನು ಮಾಡಬೇಕು ನನಗೆ ತಿಳಿತಾ ಇಲ್ಲ. ನಮ್ಮವರೇ ನಮ್ಮ ಸಮಾಜಕ್ಕಾಗಿ ಎಷ್ಟು ಹೋರಾಟಕ್ಕಾಗಿ ಪ್ರತಿ ಹಂತದಲ್ಲಿ ಅಡ್ಡ ಆಗ್ತಾ ಇದ್ದಾರೆ. ಕೆಲವರು ಅದನ್ನು ನಾವೇ ಕುತ್ತಿಗೆ ಹಿಡಿದಿದ್ದೇವೆ, ನಮ್ಮಿಂದಲೇ ಸಾಧ್ಯ, ನಾವೇ ಮಾಡ್ತೀವಿ, ಬೇರೆದವ್ರು ಯಾರು ಮಾಡೋದು ಬೇಕಾಗಿಲ್ಲ ಅಂತಕ್ಕಂಥದ್ದು ಸಹ ವ್ಯವಸ್ಥೆ ಇದೆ. ಒಂದು ರೋಷ ಹೊರಗಡೆ ಹಾಕ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ಅಂದರೆ ಮತ್ತೆ ನಾವೆಲ್ಲಿದ್ದೇವೆ? ಕಬ್ಬಲಿಗರು ನಾವು, ಕೋಲಿ ಕಬ್ಬಲಿಗರು ನಾವು. ಕೋಲಿ ಕಬ್ಬಲಿಗ ಅಂದರೆ ಸಮಾಜ ನಡುತ್ತೆ.
ಸಮಾಜನೇ ನಮಗೆ ಹೆದರ್ತದೆ. ಆದರೆ ನಮಗಾಗಿ ನಾವು, ನಮ್ಮ ಸಮಾಜಕ್ಕಾಗಿ ನಾವು ಒಂದು ಪ್ರತಿಭಟನೆ, ಒಂದು ನಾವೇನದಲ್ಲ ಒಂದು ಹೇಳಿಕೆ ಅಥವಾ ಅದನ್ನು ಸರ್ಕಾರಕ್ಕೆ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅಂತಕ್ಕಂಥ ವ್ಯವಸ್ಥೆ ನಾವಿನ್ನೂ ನಿರ್ಮಾಣ ಮಾಡೋಕ್ಕಾಗಿಲ್ಲಲ್ಲ. ನಾವು ಯಾವ ಸಂದರ್ಭದಲ್ಲಿ ಎಲ್ಲರೂ ಕಣ್ಣಿರೋದೇ ಗುರುಮಿಟ್ಕಲ್ ಮೇಲೆ. ಗುರುಮಿಟ್ಕಲ್ ಬಿಟ್ಟರೆ ಬೇರೆ ಕಡೆಗೆ ಎಲ್ಲಿ ನಾವು ಯೋಚನೆ ಮಾಡೋದಿಲ್ಲ. ಮತ್ತು ಅಲ್ಲಿ ಯಾವಾಗಲೂ ಇಬ್ಬರು ಮೂವರು ನಮ್ಮವರೇ, ಹೆಂಗೆ ಗೆದಕ್ಕ. ಇದು ಒಂದು ವಿಚಾರ. ಹೀಗಿರಬೇಕಾದಾಗ ನಾವಿವತ್ತು ಎಷ್ಟೇ ವಿಚಾರ ಮತ್ತೆ ಪ್ರಯತ್ನ ಮಾಡಬೇಕಾಗಿದೆ, ಮತ್ತೆ ಪ್ರಯತ್ನ ಪ್ರಾರಂಭ ಆಗಬೇಕಾಗಿದೆ. ನಾನೀಗ ಹೇಳಿದ್ರು ಬಹಳ ಜನ, ಅದೇ ಹೇಳ್ದಲ್ಲ, ನಾಯಕನಾಗಬೇಕು. ನಾಯಕನಾಗೋದಕ್ಕೆ ಬಂದವನಲ್ಲ ನಾನು. ಭೌತಿಕವಾಗಿ ನಾವೇನು ಕೊಡಲು ಸಾಧ್ಯ ಇದೆ? ನಾನು ಬಂದಿರತಕ್ಕಂಥ ಹಿನ್ನೆಲೆನೇ ಬೇರೆ. ಸಿದ್ಧಾಂತದ ಅಡಿಯಲ್ಲಿ ರಾಜಕೀಯದಲ್ಲಿ ಇರ್ತಕ್ಕಂಥವನು ನಾನು. 3 ವರ್ಷ 9 ತಿಂಗಳಾಯಿತು ಸಿದ್ಧಾಂತದ ಅಡಿಯಲ್ಲಿ ನಾನು ರಾಜಕೀಯ ಮಾಡ್ತಾ ಇದ್ದೇನೆ. ಯಾರಿಂದಲೂ ಏನು ಇವತ್ತಿನವರೆಗೆ 1 ರೂಪಾಯಿ ಮುಟ್ಟಿಲ್ಲ. ನಾನು 1 ರೂಪಾಯಿ ಮುಟ್ಟಿಲ್ಲ, ಮುಟ್ಟೋದು ಇಲ್ಲ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ಹಣ ಇಲ್ಲದೇ ಇದ್ರೆ ನಡೆಯೋದಿಲ್ಲ. ಜನ ಬೇಕು, ಹಿಂದೆ ಮುಂದೆ ಜನ ಬೇಕು, ದೊಡ್ಡ ದೊಡ್ಡ ಕಾರಿನಲ್ಲಿ ತಿರುಗಬೇಕು. ಇಂಥ 10 by 10 ರೂಮಿನಲ್ಲಿ ಯಾರಾದರೂ ಅವ MLC ಅಂದ್ರೆ ಅವನಿಗೆ ಬುದ್ಧಿ ಇಲ್ಲ, ಹುಚ್ಚದನವ ಹೇಳ್ತಾರೆ. ಹೌದು, ಆದರೆ ಒಂದು ಕಡೆ ಅಂಬಿಗರ ಚೌಡಯ್ಯನವರಿಗೆ ತೋರಿಸ್ತೇವೆ ನಾವು, ಇನ್ನೊಂದು ಕಡೆ ಯಾರಿಗೆ ತೋರಿಸ್ತೀವಿ? ವೇದವ್ಯಾಸ. ವೇದವ್ಯಾಸ ಈ ಜಗತ್ತಿಗೆ ಯಾವುದಕ್ಕಾಗಿ ಪ್ರಸಿದ್ಧನಾಗಿದ್ದಾನೆ? ಅವನ ಚಾಣಕ್ಯತನಕ್ಕಾಗಿ. ಅವನು ಈ ಜಗತ್ತಿಗೆ, ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ, ಇಡೀ ಭಾರತ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅದು ಮಹಾಭಾರತ, ವೇದಗಳು ಮತ್ತು ಪುರಾಣಗಳು. ಇವತ್ತಿನವರು ನಡೆಸ್ತಾ ಇದ್ದೇವೆ. ಸಿದ್ಧಾಂತದ ಅಡಿಯಲ್ಲಿ ನಾವು ರಾಜಕೀಯ ಮಾಡಬೇಕಾದಾಗ ಹಲವಾರು ತೊಡಕುಗಳು ಬರ್ತವೆ. ನಾನು ಯೋಚನೆ ಮಾಡಿದೆ, ಈ ಸಮಾಜದಲ್ಲಿ ಓಡಾಡಬೇಕಾದ್ರೆ ಹಲವಾರಿಗೆ ನಾವು ಬೇಕಾಗ್ತದೆ. ಇವತ್ತೇನಾಗಿದೆ ಅಂದರೆ, ಸಮಾಜದಲ್ಲಿ ಏನಾದರೂ ಕೆಲಸ ಮಾಡಬೇಕಾದರೆ ಆ ವ್ಯಕ್ತಿಯು ಹಣವನ್ನು ಖರ್ಚು ಮಾಡಿದಾಗ ಮಾತ್ರ ಅಲ್ಲಿ ಜನ ಬರ್ತಾರೆ ಅಥವಾ ಓಡಾಡೋದಕ್ಕೆ ಜನ ಸಿಗ್ತಾರೆ. ಹಣ ಬರಬೇಕಾದ್ರೆ ನಾನು ಕಳ್ತನ ಮಾಡಬೇಕಾಗ್ತದೆ, ಕಳ್ತನ ಮಾಡಬೇಕಾದ್ರೆ ದಾರಿ ಬಿಡಬೇಕು. ಇದು ನನ್ನಿಂದ ಆಗುತ್ತೆ.
ಈ ಸಮಾಜಕ್ಕಾಗಿ ನಾನು ಅಧ್ಯಯನ ಮಾಡಿದ್ದೇನೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ರೀತಿಯಲ್ಲಿ ಪರಿಷತ್ತಿನಲ್ಲಿ ಉಗ್ರವಾಗಿ ನಾನು ಮಾತನಾಡ್ತೇನೆ. ಪರಿಷತ್ತಿನಲ್ಲಿ ಈ ಸಮಾಜದ ಕುರಿತು ವ್ಯವಸ್ಥಿತವಾಗಿ ನಾನಲ್ಲಿ ಪ್ರೆಸೆಂಟ್ ಮಾಡ್ತೇನೆ. ಇದು ನನ್ನ ಕೆಲಸ, ಇದು ನಾನು ಮಾಡ್ತಾ ಇದ್ದೇನೆ. ಆದರೆ ಈ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳನ್ನು, ವ್ಯಕ್ತಿಗಳನ್ನು ಬೆಳೆಸ್ತಕ್ಕಂಥ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಮೇಲಿಂದ ಮೇಲೆ ವ್ಯವಸ್ಥೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ವ್ಯವಸ್ಥೆಯ ಕಾರಣಕ್ಕಾಗಿ, ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆಯ ಒಂದು ಕಾರಣಕ್ಕಾಗಿ, ಹಿನ್ನೆಲೆಯ ಕಾರಣಕ್ಕಾಗಿ ಇವತ್ತು ನಮ್ಮ ಸಮಾಜ ಹಿಂದುಳಿದಿದೆ, ಎಲ್ಲ ರೀತಿಯಿಂದ ವಂಚಿತ ಆಗ್ತಾ ಇದೆ ಅನ್ನೋದಕ್ಕೆ ನಾನು ನೇರವಾಗಿ ಹೇಳಬಹುದು. ಇನ್ನು ಕೊನೆಯ ಸಲಹೆ, ಇವತ್ತು ನಮ್ಮ ಸಮಾಜದ ಎಲ್ಲ ಮಾತೆಯರು ಸೇರಿದ್ದಾರೆ. ನಾನು ಎರಡು ಕಡೆಗೆ ಪ್ರಯತ್ನ ಮಾಡಿದ್ದೇನೆ. ಒಂದು ಸೇಡಂನಲ್ಲಿ, ಇವತ್ತು ಸೇಡಂನಲ್ಲಿ ನಮ್ಮ ಸಮಾಜದ ಹೆಣ್ಣು ಮಕ್ಕಳು ಕೂಡ್ತಾರೆ, 200 ಜನ, ಬಹಳ ಹೆಮ್ಮೆ ಅನ್ನಿಸ್ತದೆ ನನಗೆ. ಕೂಡ್ತಾರೆ, ಅವರು ತಮ್ಮದೇ ಆಗಿರ್ತಕ್ಕಂಥ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ಸಮಾಜದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನೊಂದು ಅದೇ ರೀತಿಯಾಗಿ ಬೆಳಗಾವಿಯಲ್ಲಿ ಗಂಗಾಶಕ್ತಿ ಇದೆ, ಅಲ್ಲಿಯೂ ಸಹ ಸುಮಾರು 50 ಜನ ಹೆಣ್ಣು ಮಕ್ಕಳು ನಮ್ಮ ಸಮಾಜದವರೇ ಅಲ್ಲಿ ಕೂಡ್ತಾರೆ. ಅದೇ ರೀತಿಯಾಗಿರ್ತಕ್ಕಂಥ ಇಲ್ಲಿ ಬಂದಂಥ ನಮ್ಮ ಮಾತೆಯರು ಈ ರೀತಿಯಾಗಿರ್ತಕ್ಕಂಥ ಪ್ರಯತ್ನ ಮಾಡಬೇಕು ಅನ್ನೋದು ನನ್ನ ಅಭಿಲಾಷೆ. ಏಕೆಂದರೆ ಈ ಸಮಾಜವು ಮುಂದಕ್ಕೆ ಹೋಗಬೇಕಾದರೆ ಮಹಿಳೆಯರು, ತಾಯಿಂದರ ಕೊಡುಗೆ ಅತ್ಯಂತ ಅವಶ್ಯಕತೆವಾಗಿದೆ. ಅವರು ಕೊಡದೇ ಇದ್ದರೆ, ಅವರು ಸಮಾಜದಲ್ಲಿ ಮುಂಚೂಣಿಯಲ್ಲಿ ಬರದೇ ಇದ್ದರೆ ನಮ್ಮ ಸಮಾಜ ಎಂದೂ ಉದ್ಧಾರ ಆಗುವುದಿಲ್ಲ. ನಾನು ಬಹಳ ಕಡೆಗೆ ವಿಚಾರ ಹೇಳ್ತಾ ಇರ್ತೇನೆ ನಾನು. ಏಕೆಂದರೆ ಮಾತೆಯರು ಮುಂದಕ್ಕೆ ಬರಬೇಕು. ಗಂಡು ಮಕ್ಕಳು ಏನಾದರೂ ಹೋಗುವಾಗ, ನಡಿಬೇಕಾದಾಗ ಅವರು ಎಡುತ್ತಕ್ಕಂಥ ಸಂದರ್ಭಗಳು ಬಹಳ ಇರ್ತವೆ, ವಿಚಲಿತರಾಗ್ತಕ್ಕಂಥ ಸಂದರ್ಭಗಳು ಬಹಳ ಇರ್ತವೆ. ಅವರು ತಮ್ಮನ್ನು ತಾವು ಮಾರಿಕೊಳ್ತಕ್ಕಂಥ, ತಮ್ಮನ್ನು ತಾವು ಕಳೆದುಕೊಳ್ತಕ್ಕಂಥ ಸಂದರ್ಭಗಳು ಬಹಳ ಇರ್ತವೆ. ಆದರೆ ಹೆಣ್ಣು ಮಕ್ಕಳು ಮಾತ್ರ ಇಲ್ಲ. ಏಕೆಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಎಷ್ಟೇ ಕುಟುಂಬದಲ್ಲಿ ಕಲಹಗಳು ಇರಲಿ, ನಮ್ಮ ಸಮಾಜದ ಕುಟುಂಬಗಳಲ್ಲಿ ಇರ್ತಂಥ ಕಲಹಗಳು, ಜಗಳಗಳು, ಹೊಡೆದಾಟಗಳು ಯಾವುದೇ ಸಮಾಜದ ಕುಟುಂಬಗಳಲ್ಲಿ ಇಲ್ಲ.
ಆ ಎಲ್ಲ ಕಲಗಳು, ಹೋರಾಟಗಳು, ಹೊಡೆದಾಟಗಳನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡಿ ಎದುರಿಸಿ ನೋವುಂಡು ಇಡೀ ಕುಟುಂಬವನ್ನು ಹಿಡಿದಿರ್ತಕ್ಕಂಥ ತಾಯಿ ನಮ್ಮ ಸಮಾಜದ ತಾಯಿ. ಅಂತ ಗಟ್ಟಿ ಹೆಣ್ಣು ಮಕ್ಕಳು ನಮ್ಮ ಸಮಾಜದವರು ಈ ಸಮಾಜಕ್ಕೆ ಪ್ರವೇಶ ಮಾಡಿದರೆ ನಮ್ಮ ಸಮಾಜದ ಒಂದು ಕೊಡುಗೆಗಾಗಿ, ಸಂಘಟನೆಗಾಗಿ ಅವರು ಮುಂದೆ ಬಂದರೆ ಬಹಳ ಅನುಕೂಲ ಆಗ್ತದೆ. ಅದಕ್ಕಾಗಿ ಈ ಟ್ರಸ್ಟು ಅದಕ್ಕೆ ಒಂದು ಏನಂತೀವಲ್ಲ, ಆ ಒಂದು ಪ್ಲಾಟ್ಫಾರ್ಮ್ ಆಗಿ ಕೆಲಸ ಮಾಡಿದರೂ ತಪ್ಪಿಲ್ಲ ಅಂತ ಹೇಳ್ತಾರೆ. ಕೇವಲ ಸಲಹೆ ಕೊಡೋದು ಮಾತ್ರ. ಏಕೆಂದರೆ ಇನ್ನೊಬ್ಬರು ಕೇಳ್ತಾ ಇದ್ರು, ಟ್ರಸ್ಟ್ ಮೆಂಬರ್ಗಳಿಗೆ ಹೆಚ್ಚಿಗೆ ಮಾಡ್ತಾ ಇಲ್ಲ ಅಂತ. ವೇಕೆಂಟ್ ಆಗ್ತಾ ಇದೆ, ನಾನೇ ಹೊರಗೆ ಹೋಗ್ತಾ ಇದ್ದೆ. ಹೋದಾಗ ವೇಕೆಂಟ್ ಆಗ್ತದ, ತಗೊಳ್ಳೋದು ಅವ್ರಿಗೆ ಬಿಟ್ಟಿದ್ದು, ಅಧ್ಯಕ್ಷರು ಮತ್ತು ಎಲ್ಲ ಸನ್ಮಾನ್ಯ ಟ್ರಸ್ಟಿಗಳಿಗೆ. ಏಕೆಂದರೆ ನನಗೆ ಇನ್ನೂ 2 ವರ್ಷ ಇದೆ, 2 ವರ್ಷ 3 ತಿಂಗಳಿದೆ, ನನಗೆ ಇನ್ನೂ 2 ಬಜೆಟ್ ಬರ್ತದೆ. ಕೊನೆಯ ಮಾತಾಗಿ ಹೇಳ್ತಾ ಇದ್ದೀನಿ, ನಾನು ಸಮಾಜಕ್ಕಾಗಿ ಏನೂ ಕೊಟ್ಟಿಲ್ಲ, ಇವ ಭಾಳ ಅಂತ ಹೇಳ್ತಾರೆ. ನಾನು ಎಲ್ಲೆಲ್ಲಿ ಕೊಟ್ಟಿದ್ದೀನಿ ಅಂತ ನಾನು ಪಟ್ಟಿ ಮಾಡೋಕ್ಕೆ ಹೋಗೋದಿಲ್ಲ. ಯಾರು ಕೊಡದೇ ಇರ್ತಕ್ಕಂಥ ಜಾಗದಲ್ಲಿ ನಾನು ಸಾಕಷ್ಟು ಕೊಟ್ಟಿದ್ದೇನೆ ಹಣ. ನನಗೆ ಇರ್ತಕ್ಕಂಥ 7 ಕೋಟಿ ರೂಪಾಯಿ ಹಂಚಿದ್ದೇನೆ ಇಲ್ಲಿಯವರೆಗೆ, 1 ರೂಪಾಯಿನೂ ಮುಟ್ಟಿಲ್ಲ ಸಮಾಜ. ಆದರೆ ನಮ್ಮ ಸಮಾಜಕ್ಕೆ ಎಷ್ಟು ಬೇಕೋ ಅಷ್ಟು ಸಾಧ್ಯ ಹೋದಷ್ಟು. ಈ ವರ್ಷ ಕಲಬುರಗಿ ಜಿಲ್ಲೆಗೆ ನಾನು 60 ಲಕ್ಷ ಕೊಟ್ಟಿದ್ದೇನೆ, ಅದರಲ್ಲಿ 33 ಲಕ್ಷ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದೇನೆ. ಮೋರ್ ದೆನ್ 50% ಯಾರು ಅಂತ ಬೇಡ. ಅದೇ ರೀತಿಯಾಗಿ ಈ ಟ್ರಸ್ಟಿಗೂ ಸಹ ನಾನು 30 ಲಕ್ಷ ಅನ್ನೋದು ನನಗೊಂದು ಅವಕಾಶ ಇರ್ತದೆ. ಆ 30 ಲಕ್ಷ ಕೊಡಬೇಕು ಅನ್ನೋದು ನನಗೆ ಆಸೆ ಇದೆ. ಕೊಡಬೇಕಾದಾಗ ನಾನು ಇದರ ಟ್ರಸ್ಟಿಯಾಗಿರಬಾರ್ದು, ಹಾಗಾಗಿ ನಾನಾಗಿ ಹೊರಗೆ ಹೋಗ್ತಾ ಇದ್ದೀನಿ. ಹೊರಗೋಗಿ ಸಹಾಯ ನನಗೆ ನನ್ನ ಸಮಾಜವೇ ನನಗೆ ಪರಿವಾರ, ಇಡೀ ನನ್ನ ಸಮಾಜವೇ ನನ್ನ ಪರಿವಾರ. ಬಹಳಷ್ಟು ಜನ ಹೇಳ್ತಾರೆ, ಏನೆಲ್ಲ ಮಾತಾಡಿದ್ದಾರೆ ಇಲ್ಲೆಲ್ಲ ನನ್ನ ಬಗ್ಗೆ, ವೇದಿಕೆಗಳಲ್ಲೇ ಮಾತಾಡಿದ್ದಾರೆ. ಆದರೆ ನಾನೆಲ್ಲೇ ಇರಲಿ, ಯಾವುದೇ ಸ್ಥಾನದಲ್ಲಿರಲಿ, ನಾನು ಕಲಬುರಗಿ ಕಬ್ಬಲಿಗಾರ. ಇಷ್ಟು ಮಾತ್ರ. ಕಲಬುರಗಿ ಕಬ್ಬಲಿಗೆ ಇದ್ದೇನೆ ಅಂತ ತಿಳ್ಕೊಂಡೆ ಕಲಬುರಗಿಯಿಂದ ಬೆಳಗಾವಿಗೆ ಹೋಗಿ ಬೆಳಗಾವಿಯಿಂದ MLC ಆಗಿ ಬಂದಿದ್ದೆ. ಇಲ್ಲಿಂದ ಅಲ್ಲಿ ಹೋದವಲ್ಲ, ಅಲ್ಲಿಂದ MLC ಆಗಿ ಬಂದವನಿದ್ದೇನೆ ಅಂತ ಹೇಳ್ತಾ, ಇವತ್ತೆಲ್ಲರೂ ಈ ಸಮಾಜದ ಒಂದು ಬೆಳವಣಿಗೆಗಾಗಿ ಎಲ್ಲರೂ ನಾವು ಕೊಡುಗೆ ನಮ್ಮದೇ ಆಗಿರ್ತಕ್ಕಂಥ, ಎಲ್ಲರೂ ದೊಡ್ಡ ನಾಯಕರೇ ಆಗ್ಬೇಕಂತಿಲ್ಲ, ನಮ್ಮದೇ ಆಗಿರ್ತಕ್ಕಂಥ ಈ ಒಂದು ಕೊಡುಗೆ. ಯಾಕಂದರೆ ಮತ್ತೊಮ್ಮೆ ವಿಠ್ಠಲರು ಹುಟ್ಟಿ ಬರೋದಿಲ್ಲ ಈ ಸಮಾಜಕ್ಕೆ, ಇದು ಮಾತ್ರ ಶತಸಿದ್ಧ ತಿಳ್ಕೊಳ್ಳಿ.
ಹಾಗಿದ್ದಾಗ ನಾವೆಲ್ಲರೂ ವಿಠ್ಠಲರು ಆಗ್ಬೇಕಾಗ್ತದೆ. ನಮ್ಮ ಒಳಗಡೆ ಎಲ್ಲರಿಗೂ ವಿಠ್ಠಲರು ಇಳಿಸ್ಕೋಬೇಕಾಗ್ತದೆ, ಇಳಿಸ್ಕೋಬೇಕು ನಾವು ವಿಠ್ಠಲರಿಗೆ. ಸುಮ್ಮನೆ ವಿಠ್ಠಲರಿಗೂ ಸಹ ನಾವು ಏನಾದರೂ ಇದೇ ರೀತಿ ನಾವು ಇವತ್ತು ಎಲ್ಲ ಕಡೆಗೆ ನೋಡ್ತೀವಿ. ನಾವು ವಿಠ್ಠಲ್ ಹೆರೂರನ್ನು ಹೊಡೆದವರು, ವಿರೋಧಿಸಿದವರು ವಿಠ್ಠಲ್ ಹೆರೂರಿಗೆ ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆ ಬಂದಿದೆ, ಪೂಜೆ ಮಾಡ್ತಾ ಇದ್ದಾರೆ. ಮುಂದೆ ವಿಠ್ಠಲರಿಗೆ ವ್ಯವಹಾರ ಮಾಡೋಕ್ಕೆ ಇಡಬಾರದು ಅನ್ನೋದು ಒಂದು ಎಚ್ಚರಿಕೆ ಈ ಸಮಾಜ ತೆಗೆದುಕೊಳ್ಬೇಕಾಗಿದೆ. ವಿಠ್ಠಲರಿಗೆ ವ್ಯವಹಾರಕ್ಕೆ ಇಡಬಾರದು, ಸಮಾಜ ಇಟ್ಟಿದ್ದಾರೆ ಇವತ್ತು. ಆದರೆ ವಿಠ್ಠಲರ ಹೆಸರು ಎಲ್ಲಿ ವ್ಯವಹಾರಕ್ಕೆ ಇಡಬಾರದು. ಅದಕ್ಕೆ ಸಮಾಜ ಬಹಳ ಎಚ್ಚರಿಕೆಯಿಂದ ವಿಠ್ಠಲರೊಬ್ಬ ನಾಯಕ ಅಂತಕ್ಕಂಥದ್ದನ್ನು ನಾವು ಜೀವಂತವಾಗಿ ಇಟ್ಕೊಳ್ಬೇಕು ಅಂತ ಹೇಳಿ ನಿಮಗೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.